ಶಾರ್ಟ್ಸೇ ಅಲ್ಲ.
ಟೆಡ್ಡಿ ಬೇರ್ಗೆ ಭಾರ್ಗವ್ ಟೆಡ್ಡಿ ಬೇರ್ಗೆ ಟೆಡ್ಡಿ ಬೇರ್ಗೆ.
ಹಾಂ,
ಏನ್ ಅನ್ನಿಸ್ತು ಸರ್?
ಅಯ್ಯೋ, ಹೊಡೆದು.
ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ ಮೇಡಮ್, ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿ.
ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು ಸರ್ ಹೇಳಿ. ಸರ್, ಮೂವಿ ಹೇಗಿತ್ತು ಸರ್ ಹೇಳಿ.
ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಅಯ್ಯೋ ಸರ್, ಮೂವಿ ಸರ್ ಮೂವಿ ಹೇಗಿತ್ತು? ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಸರ್. ತಾತ, ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು?
ಸೂಪರ್ ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಮೂವಿ ತುಂಬಾ ಚೆನ್ನಾಗಿದೆ ಮೇಡಮ್. ತುಂಬಾ ಅದ್ದೂರಿಯಾಗಿ ಮೂಡ್ ಬಂದಿದೆ, ಇಲ್ಲ ಅಂತಲ್ಲ. ಒಳ್ಳೆ ಸಸ್ಪೆನ್ಸ್ ಇದೆಲ್ಲ ನೋಡ್ತಾ ಇದ್ರೆ ಪಾರ್ಟ್ ಟೂ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ ನಿರ್ದೇಶಕರು. ಅದಕ್ಕೋಸ್ಕರ ಮತ್ತೆ ವೇಟಿಂಗ್ ಅಲ್ಲಿ ಇದೀವಿ. Thank you.
Sir, movie ಹೇಗಿತ್ತು?
ಚೆನ್ನಾಗಿದೆ, ಸೂಪರ್.
ಸರ್, ಮೂವಿ ಹೇಗಿತ್ತು? ಏನು ಇಷ್ಟ ಆಯ್ತು ನಿಮಗೆ?
Acting, Bhargav acting.
Sir.
ಆಗಿದೆ ಸಿನಿಮಾ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲ ಸೀನ್ ಇಷ್ಟ ಆಗಿದೆ. ಆ್ಯಕ್ಚುಲಿ ಸಿನಿಮಾನೇ ಫುಲ್ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಂದ್ಸತಿ ನೋಡಬೇಕು. ಹಾರರ್ ಮೂವಿ ಇದು. ಸಿನಿಮಾ ಸ್ಟೆಪ್ ಬೈ ಸ್ಟೆಪ್ ಅನ್ನು ತುಂಬ ಕುತೂಹಲ ಆಗಿದೆ. ನೋಡಿ ಎಲ್ಲರೂ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸರ್, ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿತ್ತು ಮೇಡಮ್, ತುಂಬ ಚೆನ್ನಾಗಿತ್ತು ಹಾರರ್ ಸಿನಿಮಾ. ಸೊ ಕನ್ನಡಿಗರು, ಕಲಾಭಿಮಾನಿಗಳು ಪ್ರೋತ್ಸಾಹ ಕೊಡಿ. ಒಳ್ಳೆ ಟೀಮು ಸೊ ಮಾಡಿದ್ದಾರೆ. ಕೈ ಹಿಡಿಬೇಕು ಇಂಥ ಟೀಮ್ನ. ಒಳ್ಳೆ ಒಳ್ಳೆ ಕಂಟೆಂಟ್ ಇದೆ, ಹಾರರ್ ಕಂಟೆಂಟ್. ಎಲ್ಲ ನಟರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಚಿತ್ರ ಬಂದು ನೋಡಿ. Thank you so much.
ಯಾವ ಸೀನ್ ಇಷ್ಟ ಆಯ್ತು ಸರ್?
ಕೆಲವೊಂದು ಸೀನ್ ಸೆಂಟಿಮೆಂಟ್ ಸೀನ್ಸ್ ಎಲ್ಲ ಇದೆ. ತುಂಬ ಗಂಡ ಹೆಂಡತಿ ಸೆಂಟಿಮೆಂಟ್ ಸೀನ್ಸ್ ಇದೆ, ಆ, ಮತ್ತೆ ಹಾರರ್ ಸೀನ್ಸ್ ಇದೆ, ತುಂಬ ಭಯ ಪಡುವಂಥ ಸೀನ್ಸ್ ಇದೆ. ಟೆಡ್ಡಿ ಬೇರ್ ಕಂಡ್ರೆ ಎಲ್ಲರೂ ಭಯ ಪಡ್ತಾರೆ. ನೋಡಿ, ಒಳ್ಳೇದಾಗಲಿ. All the best.
Sir, movie ಹೇಗಿತ್ತು?
ಚೆನ್ನಾಗಿದೆ. ಮಕ್ಕಳು, ಮರಿ, ಆಡಿಯನ್ಸ್ ಎಲ್ಲ ಬಂದು ನೋಡುವಂಥ ಮೂವಿ. ಭಯ ಆಗುತ್ತೆ ನೋಡೋಕ್ಕೆ. ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲರೂ ಬಂದು ಮೂವಿ ನೋಡಿ.
ಸರ್, ಮೂವಿ ಸರ್, ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಸರ್?
ಚಿತ್ರ ಚೆನ್ನಾಗಿದೆ. ಇವತ್ತೇ ನೋಡ್ಕೊಂಡು ಬಂದೆ. ಟೆಡ್ಡಿ ಬೇರ್ ಅನ್ನೋದಕ್ಕೆ ಏನು ಒಂದು ಇದಿಲ್ಲ. ಒಂದು ಗೊಂಬೆನ ಇಟ್ಕೊಂಡು ಒಂದು ಚಿತ್ರ ಮಾಡಿದ್ದಾರೆ, ಗ್ರೇಟು. ಇದರಲ್ಲಿ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ಇದೆ. ಪ್ರತಿಯೊಬ್ಬ ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಹೇಳ್ತಾ ಇದ್ದೀನಿ.
ಸರ್, ಮೂವಿ ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್.
ಹೇಳಿ.
ಚೆನ್ನಾಗಿದೆ. ನಮ್ಮ ಲೋಕೇಶ್ ನಿರ್ದೇಶನ ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ. ಆಮೇಲೆ ಫಿಲಿಂ ಸ್ಟಾರ್ ಭಾರ್ಗವ್ ಅವರಿಗೆ
Bhargav super acting.
All the best ಅಂತ ಹೇಳ್ತೇನೆ.
ಸರ್, ಮೂವಿ ಹೇಗಿತ್ತು ಸರ್?
ಸೂಪರ್ ಸೂಪರ್ ಸ್ಟಾರ್ ಭಾರ್ಗವ್ದು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಸಸ್ಪೆನ್ಸ್ ಅಂಡ್ ಹಾರರ್ ಮೂವಿ, ಸಖತ್ತಾಗಿದೆ.
ಅಣ್ಣ, ಟೆಡ್ಡಿ ಬೇರ್ ಮೂವಿ ಹೇಗಿತ್ತು?
ಸೂಪರ್ ಆಗಿದೆ ಮೂವಿ ಅಂತೂ. ಮೂವಿ ಅಂತೂ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು. ಭಾರ್ಗವ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಟೆಡ್ಡಿ ಬೇರ್ದು ಒಂದು ಟೆಡ್ಡಿ ಬೇರ್ ಇಟ್ಕೊಂಡು ಫಿಲಮ್ ಈ ಥರ ಮಾಡ್ಬೇಕಂತ ಗೊತ್ತೇ ಇರಲಿಲ್ಲ ಎಲ್ಲರಿಗೂ. ಸೂಪರ್ ಆಗಿ ತೋರ್ಸವ್ರು sir. Bhargav sir super acting ಮಾಡವ್ರೆ. ದೆವ್ವ ಸೀನ್ ಮಾತ್ರ ಸೂಪರ್ ಆಗೈತೆ.
ಹೆದ್ರಿಕೆ ಆಯ್ತಾ? ಹೆದ್ರುಕೊಂಡ್ರೆ?
ಹೆದ್ರಿಕೆ ಸು ಒಂಥರ ಭಯ, ಸಡನ್ ಭಯ ಬಿಡುತ್ತೆ, ಏನೋ ಸಡನ್ ಭಯ ಬಿಡುತ್ತೆ. ಸೂಪರ್ ಆಗಿದೆ ಮೂವಿ ಅಂತೂ.
ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡಿ.
ಸೀನ್ ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ?
ಆ ಸೀನು ಭಾರ್ಗವ್ ಸರ್ದು ಅದು ಇದು ಸೈಕಾಟ್ರಿಸ್ಟ್ ಅಂತ ಗೊತ್ತಾಗೊತ್ತಲ್ಲ, ಅದೇನು ಸರ್ರೇ ಕಿಲ್ಲರ್ ಅನ್ಕೊಂಬಿಟ್ಟಿದ್ದೆ. ಆಮೇಲೆ ಸೈಕಾಟ್ರಿಸ್ಟಿಕ್ ಅಂತ ಗೊತ್ತಾದ್ಮೇಲೆ ಖುಷಿ ಆಯಿತು. ಸೂಪರ್ ಆಗಿದೆ ಮೂವಿ.
ಸರಿ ಸರ್, ಮೂವಿ ಹೇಗಿತ್ತು ಸರ್ ಹೇಳಿ.
ಸೂಪರ್ ಆಗಿದೆ, ಚೆನ್ನಾಗಿದೆ. ಹರರ್ ಮೂವಿ. ಹರರ್ ಹೆಂಗೆ ಈ ವರ್ಷ ಈ ಈ ಕಾಲದಲ್ಲೂ ದೆವ್ವಗಳಿದೆ, ಆದರೆ ಹೆಂಗೆ ಇದೆ ಅಂತಾರೆ, ಅದು ಚೆನ್ನಾಗಿ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ಸೂಪರ್ ಸೂಪರ್. ಸೋಮೇಶ್ ಅವರು ಎಸ್ ಐ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ಸರ್, ಮೂವಿ ಹೇಗಿತ್ತು ಸರ್?
ಮೂವಿ ತುಂಬ ಚೆನ್ನಾಗಿದೆ. ಎವ್ರಿ ಟೈಮ್ ಭಯ ಆಗುತ್ತು, ಏನಾಗ್ತದೆ ಏನಾಗ್ತದೆ ಇದು, ಆ ಥರ ಎಲ್ಲ tension. Second half all every total theatre silent ಆಗಿಬಿಟ್ಟಿದೆ. ಏನಾಗ್ತಿದೆ ಯಾರಿಗೂ ಗೊತ್ತಾಗ್ತಿಲ್ಲ. ಇಂಥ ಭಯ ಭಯ ಭಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Direction is excellent. All the best Lokesh sir and Bhargav sir and heroine, hero, everybody. They good, very good, excellent. ಚೆನ್ನಾಗಿ ಮಾಡಿದ್ದಾರೆ ಅವರು. The action, creativity, it's excellent. All the best.
Sir, movie ಹೇಗಿತ್ತು ಸರ್ ಹೇಳಿ.
ಚೆನ್ನಾಗಿತ್ತು ಮ್ಯಾಮ್. ಸೊ ಈ ಟೆಡಿಬೇರ್ ಚಿತ್ರಕ್ಕೆ ನನ್ನ ಪರಿಚಯ ಮಾಡಿಸಿ ಕೊಟ್ಟಂತಹ ಸಂತೋಷ್ ಬೆಂಗೇರಿ ಸರ್ ಅವರಿಗೆ ಆ, ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತು ನಿರ್ಮಾಪಕರಾದಂತಹ ಲೋಕೇಶ್ ಮತ್ತು ನಾಯಕ ನಟನಾದಂತಹ ಭಾರ್ಗವ್ ಅವರಿಗೆ ನನ್ನ ಧನ್ಯವಾದಗಳು. ಯಾಕೆಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಎಸ್ ಐ ಪಾತ್ರವನ್ನು ಕೊಟ್ಟಿದ್ದಾರೆ. ಸೊ ಅದನ್ನ ನಿರ್ವಹಿಸಿದ್ದೀನಿ ಅಂತ ನಂಬಿಕೆ ಇದೆ ನನಗೆ. ಸೊ ಮೊದಲನೇ ಎಕ್ಸ್ಪೀರಿಯನ್ಸ್. ಸೊ ಮುಂಬರುವ ಎಲ್ಲ ಚಿತ್ರಗಳಿಗೂ ನಾನು ರೆಡಿಯಾಗಿರ್ತೇನೆ ಅಂತ ಹೇಳ್ತಾ, ಸೊ ನನ್ನ ಎರಡು ಮಾತುಗಳು.
Thank you.
Thank you.
Sir, movie ಹೇಗಿತ್ತು?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು?
ಹಾಂ, ಚೆನ್ನಾಗಿದೆ. ಸ್ಕ್ರೀನ್ ಎಲ್ಲ ತುಂಬ ಚೆನ್ನಾಗಿದೆ.
ಹೇಗಿತ್ತು ಮೇಡಮ್ ಹೇಳಿ.
ಚೆನ್ನಾಗಿತ್ತು.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಸೀನ್ ಇಷ್ಟ ಆಗಿದೆ, ಚೆನ್ನಾಗೈತೆ.
ಭಯ ಹುಟ್ಟಿಸ್ಕೊಂತ?
ಪರವಾಗಿಲ್ಲ, ಅಷ್ಟೊಂದು ಭಯನ ಅಷ್ಟೊಂದು ಇದಿಲ್ಲ.
ಮೇಡಮ್, ಮೂವಿ ಹೇಗಿತ್ತು ಮೇಡಮ್ ಹೇಳಿ.
ತುಂಬಾ ಚೆನ್ನಾಗಿತ್ತು ಸರ್. ಮ್ಯಾಮ್ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ವಾಚ್ ಮಾಡಿ. Thank you.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಲಾಸ್ಟ್ ಸೀನ್ ಇಷ್ಟ ಆಯ್ತು. ಅವ್ರು ಆ್ಯಕ್ಟ್ ಮಾಡಿ ಶೈಲಜಾ ಮ್ಯಾಮ್.
ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ ಮೇಡಮ್. ಒಂದೇ ಮಾತು, ಸಿನಿಮಾದ ಹೆಸರು ಹೆಸರು ನೇಮ್ ಭಾರ್ಗವ್ ಅಂತ. ಈ ಸಿನಿಮಾ ನೋಡಿದ್ಮೇಲೆ ಎಲ್ಲರೂ ಹೇಳ್ತಾರೆ ವಾವ್ ಅಂತ. So thank you.
Pavan.
ಸರ್, ಇವತ್ತು ಟೆಡಿ ಬಿಯರ್ ಅಂತ ಮೂವಿ ನೋಡಿದ್ವಿ. ನಮಗೆ ಇದು ಶಿವಣ್ಣನ ಒಂದು ಹಳೆ ಸಿನಿಮಾ ಐತೆ, ಇಂದ್ರ ಧನುಷ್ ಅಂತ, ಅದನ್ನ ಮತ್ತೆ ತೋರಿಸ್ಬಿಟ್ರು ನಮ್ಮ ಭಾರ್ಗವ್ ಅಣ್ಣ ಅವರು. ಏನಕ್ಕಂದ್ರೆ ವಿಷ್ಣು ಅಣ್ಣನ ಅಪ್ಪಟ ಅಭಿಮಾನಿ ಅವರು. ಆಪ್ತ ರಕ್ಷಕ ಮೂಲಕ ಅವರು ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಆರ್ ಆರ್ ಸಿನಿಮಾ ಮುಖಾಂತರನೇ ಎಂಟ್ರಿ ಕೊಟ್ಟಿದ್ದಾರೆ ಬ್ರೋ. ಇನ್ನೊಂದೇನಂದ್ರೆ ಈ ಥರ ಆರ್ ಆರ್ ಸಿನಿಮಾ ನಮ್ಮ ಕನ್ನಡದಲ್ಲಿ ಇತ್ತೀಚೆಗೆ ತುಂಬ ಕಡಿಮೆ ಬಂದ್ಬಿಟ್ಟೈತೆ. ನಮ್ಮ ಆಡಿಯನ್ಸ್ಗಳು ಆದಷ್ಟು ಕನ್ನಡ ಫಿಲಮ್ ನೋಡಿ ಥಿಯೇಟ್ರ್ ಬರಬೇಕು. ಏಂತಿಕಂದ್ರೆ ಇವಾಗ ಕನ್ನಡ ಕನ್ನಡ ಅಂತ ಮಾತು ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಜನಪ್ಪ ಕನ್ನಡ ಸಿನಿಮಾ ನೋಡ್ಬಿಟ್ಟಿದ್ದೀರಾ? ಬರೀ ಕಮೆಂಟ್ಗಳು ಹೊಡಿತೀರಾ ಅಷ್ಟೇ. ಇವಾಗ ಹೊಸಬ್ರು ಸಿನಿಮಾ ಬಂದೈತೆ, ಇಷ್ಟ ಆಗಿಲ್ಲ ಅಂದ್ರೆ ಬ್ರೋ ನಾವೇ ನೀವು ನೂರು ರೂಪಾಯಿ ಕೊಟ್ಟು ಟಿಕೆಟ್ ಬಂದಿದ್ರೆ ನಾವು ಐನೂರು ರೂಪಾಯಿ ವಾಪಸ್ ಕೊಡ್ತೀವಿ. ಹಾ, ಈ ತಂಡದ ಪರಿಶ್ರಮ ಅಲ್ಲಿ ಕಾಣಿಸ್ತೈತೆ. ದಯವಿಟ್ಟು ಬಂದು ಎಲ್ಲ ಎಲ್ಲರೂ ಕನ್ನಡ ಸಿನಿಮಾ ಬಿಟ್ಟು ಥಿಯೇಟ್ರಲ್ಲಿ ನೋಡಿ. ಇವ್ರ ಹಾರ್ಡ್ ವರ್ಕ್ ಅಂತೂ ಲೋಕೇಶ್ ಸರ್ದು ಸಖತ್ತಾಗಿ ಕಾಣಿಸ್ತೈತೆ. ಹೀರೋಯಿನ್ ನನಗೆ ಆನ್ ಸ್ಕ್ರೀನ್ ದೆವ್ವ ಬಂದು ನಂಗೆ ದೆವ್ವ ಕಂಡ್ರೆ ಸಖತ್ ಇಷ್ಟ. ಇವಾಗ ಲವ್ ಆಗ್ಬಿಟ್ಟೈತೆ ಅವ್ರ ಮೇಲೆ. ಹಾ, ಸಕ್ಕತ್ತಾಗೈತೆ. ಎಲ್ಲ ಬಂದು ಸಿನಿಮಾ ನೋಡಿ. ಟೆಡಿ ಬಿಯರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ. ಬಂದು ಒಂದ್ಸಲ ಎಲ್ಲ ಈ ಕನ್ನಡ ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ ಥಿಯೇಟ್ರಿಗೆ ಬಂದು ನೋಡಿ.
ಸರ್, ಒಂದೊಳ್ಳೆ ಚಿತ್ರ ಹೊಸ ಒಂದೊಳ್ಳೆ ಚಿತ್ರ ಹೊಸ ವರ್ಷಕ್ಕೆ ರಿಲೀ ಮುಂಚೆ ವರ್ಷ ವರ್ಷದ ಸ್ಟಾರ್ಟಿಂಗಲ್ಲಿ ರಿಲೀಸ್ ಆಗೈತಿ ಫಿಲಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಆಗಿನ ಕಾಲದಲ್ಲಿ ಶಶಿಕುಮಾರ್ ಅವ್ರದ್ದು ಆತ್ಮಬಂಧನ ಪಿಕ್ಚರ್ ಅಂತ ಐತೆ, ಹೀರೋಯಿನ್ಗೆ ದೆವ್ವ ಬಂದ್ಬಿಡುತ್ತೆ. ಅವಾಗ ನಂಗೆ ಭಯ ಆಗಿತ್ತು. ಅದು ಬಿಟ್ಟರೆ ಭಯ ಆಗಿದ್ದು ಈ ಫಿಲಮ್ ನೋಡಿದ್ಮೇಲೆ ಅಷ್ಟು ಸಖತ್ತಾಗಿದೆ. ಮೊನ್ನೆ ಮೋಹಕತ್ತರ ರಮ್ಯಾ ಅವ್ರು ಹೇಳಿದ್ರು, ಏನಾದ್ರು ಹೀರೋಯಿನ್ ಸೆಂಟ್ರಿಕ್ ಮೂವೀಸ್ ಜಾಸ್ತಿ ಬರಬೇಕು ಅಂತ. ಸೊ ವರ್ಷದ ಸ್ಟಾರ್ಟಿಂಗಲ್ಲೇ ಅಂತ ಫಿಲಮ್ ಬಂದೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಅವರ ಭಾರ್ಗವರ ಹೀರೋ ಅವರ ಪರಿಶ್ರಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇನ್ನೊಂದೇನಂದ್ರೆ ಮ್ಯೂಸಿಕ್ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚ- ಚೆನ್ನಾಗಿರ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಒಂದು ಒಳ್ಳೆ ಫಿಲಮ್. ಏನಕ್ಕೆ ಪರಭಾಷೆ ಮುಂದೆ ಒಂದು ಕನ್ನಡ ಚಿತ್ರ ಇವತ್ತು ಇಷ್ಟು ಚೆನ್ನಾಗಿ ಬಂದೈತೆ ಅಂದರೆ ನಾವೆಲ್ಲ ಹೆಮ್ಮೆ ಪಡೋ ವಿಷಯ, ಖುಷಿ ಪಡೋ ವಿಷಯ. ಎಲ್ಲರೂ ಬಂದು ಈ ಫಿಲಮ್ ನೋಡಿ, ನಿಮ್ಗೆ ಇಷ್ಟ ಪಕ್ಕ ಆಗೇ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಟೆಡಿ ಬೇರ್ ಸಿನಿಮಾ ಭಾಳಷ್ಟು ಶ್ರಮ ಪಟ್ಟು ಒಂದು ಮೂರು ವರ್ಷ ಕಷ್ಟಪಟ್ಟು ಇವತ್ತು ಆ ರಿಸಲ್ಟ್ ಸಿಕ್ಕಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಈ ಒಂದು ರೆಸ್ಪಾನ್ಸು, ಈ ಒಂದು ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಖುಷಿ ಆಗ್ತಿದೆ. ನಾವು ಅಂದ್ಕೊಂಡಿದ್ದೀವಿ ಜಾಸ್ತಿ ಒಂದು ಸಕ್ಸಸ್ ಕೊಟ್ಟಿದೆ ನಮ್ಮ ಕನ್ನಡ ಜನತೆ. ಎಲ್ಲರೂ ಕೂಡ ಬಂದು ಭಾಳ ಚೆನ್ನಾಗಿದೆ ಅಂತ ಸಿನಿಮಾ ಹೇಳ್ತಿದ್ದಾಗ ಭಾಳ ಆ ನಾವು ಪಟ್ಟಿರೋ ಮೂರು ವರ್ಷದ ಏನು ಕಷ್ಟ, ಈಗ ನಮಗೆ ಆ ಒಂದು ಖುಷಿ ನಿಜ ಹೇಳ್ಬೇಕು ಅಂದ್ರೆ ಎಕ್ಸೈಟ್ಮೆಂಟಲ್ಲಿ ಮಾತುಗಳೇ ಬರ್ತಿಲ್ಲ. ಸೊ ಟೆಡಿ ಬೇರ್ ಅನ್ನೋದು ನಾನು ಪ್ರತಿ ಸಲ ಹೇಳ್ತಿದ್ದೆ, ಇದೊಂದು ಸಿನಿಮಾ ನಂಗೊಂದು ಎಮೋಷನ್ ಅಂತ ಹೇಳ್ತಾ ಇದ್ದೆ. ಸೊ ಭಾಳ ಖುಷಿ ಆಗ್ತಿದೆ. ಏಕೆಂದರೆ ಇವತ್ತು ಎಲ್ಲ ನಮ್ಮ ಕನ್ನಡ ಜನತೆ ಸಿನಿಮಾ ಚೆನ್ನಾಗಿದೆ ಅಂತ ಶಬಾಷ್ ಅಂತ ಹೇಳಿದಾಗ ಆ ಮೂರು ವರ್ಷ ಶ್ರಮ ಏನಿದೆ ಅದಕ್ಕೆ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ಅನಿಸ್ತಿದೆ. ಸಿ ಇ ಟಿ ಹತ್ತು ಎಕ್ಸಾಮ್ ಬರೆದ್ರು ಇಷ್ಟು ಟೆನ್ಷನ್ ಆಗಲ್ಲ. ನಾವು ಮಾಡಿರೋ ಸಿನಿಮಾ ರಿಲೀಸ್ ಆಗೋದೇನು ಎಷ್ಟು ಟೆನ್ಷನ್ ಆಗಿರ್ತೀವಿ ಅಂದರೆ, ಅದು ರಿಲೀಸ್ ಆಗಿ ಜನ ಚೆನ್ನಾಗಿದೆ ಅಂದಾಗ ಹಬ್ಬ ಹತ್ತಲ್ಲ ನೂರು ಸಿ ಟಿ ಬರ್ದು ನಂಬರ್ ಒನ್ನಲ್ಲಿ ಪಾಸ್ ಆದಷ್ಟು ಖುಷಿ ಆಗ್ಬಿಡುತ್ತೆ. ಸೊ ಸಿನಿಮಾ ಮಾಡೋ ಎಲ್ಲರೂ ಕೂಡ ನಮ್ಮ ಕನ್ನಡ ಜನತೆ ಕನ್ನಡ ಸಿನಿಮಾ ಎಲ್ಲಾನು ಗೆಲ್ಲಿಸ್ಬೇಕು. ಸೊ ಪಕ್ಕದಲ್ಲಿ ಸುಮಂತರ ಅಂತ ಸಿನಿಮಾನ ಇದೆ, ಅದು ನೋಡಿ ಅದನ್ನು ಗೆಲ್ಲಿಸಿ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಗೆಲ್ಲಿಸಿ, ನಮ್ಮ ಸ ಕನ್ನಡ ಸಿನಿಮಾ ನಾವೇ ಗೆಲ್ಸ್ಕೊಬೇಕು. ಸೊ ಬೇರೆ ಬಾ ಪರಭಾಷೆ ಬಂದು ಸಿನಿಮಾ ಬಂದು ನಮ್ಮ ಕನ್ನಡ ಸಿನಿಮಾಗೆ ಥಿಯೇಟರ್ ಸಿಗ್ದಂಗೆ ಆಗ್ತಾ ಇದೆ. ಆ ಥರ ಎಲ್ಲ ಆಗಬಾರ್ದು. ಏಕೆಂದರೆ ಇವತ್ತು ಭಾಳಷ್ಟು ವಿಷಯಗಳು ನಮಗೆ ಥಿಯೇಟ್ರ್ ಸಿಗದೆ ಫೈಟ್ ಮಾಡಿ ಎಷ್ಟೊಂದು ಥಿಯೇಟ್ರ್ಗಳು ನಾವು ಪಡ್ಕೊಂಬಂದಿದ್ದೀವಿ. ಸೊ ಏಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಜನತೆಯಲ್ಲಿ, ನಮ್ಮ ಕನ್ನಡ ನಾಡಲ್ಲಿ ಥಿಯೇಟ್ರ್ ಸಿಗ ಸಿಗದೇ ಇರೋದು ಅಂತ ಬಂದಾಗ ಭಾಳ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿ ಮೂರು ವರ್ಷ ಶ್ರಮಪಟ್ಟು ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್, ನೂರಾರು ಫ್ಯಾಮಿಲಿಗಳು ಅಷ್ಟೇ ಗೆಲ್ಲಬೇಕು. ನೂರಾರು ಫ್ಯಾಮಿಲಿಗಳು ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಬಂದಾಗ ಅಲ್ಲಿ ಥಿಯೇಟರ್ ಸಿಕ್ಕಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ. ಇವತ್ತು ಇನ್ನೊಂದು ಖುಷಿಯಾದ ವಿಷಯ ಏನಂದರೆ, ಸೊ ಭಾಳಷ್ಟು ಥಿಯೇಟರ್ಗಳು ಸಿಕ್ಕಿದೆ, ಭಾಳ ಸೆಂಟ್ರ್ ಸಿಕ್ಕಿದೆ. ಸೊ ಭಾಳ ಖುಷಿ ಆಗ್ತಿದೆ. ಟೆಡಿ ಬೇರ್ ಸಿನಿಮಾ ಒಂದು ನಮ್ಮ ಕನ್ನಡ ಸಿನಿಮಾದಲ್ಲೇ ಒಂದು ಹೊಸ ಕಂಟೆಂಟು, ಒಂದು ಹೊಸ ಅಂತ ಹೇಳ್ಬೋದು. ಸೊ ಕನ್ನಡ ಜನತೆ ಎಲ್ಲ ನಮ್ಮ ಸಿನಿಮಾ ಗೆಲ್ಲಿಸ್ಬೇಕು. ಸಿನಿಮಾ ಗೆದ್ದಿದೆ, ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಪವನ್ ಅವ್ರು ಹೇಳ್ದಂಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ನೂರು ರೂಪಾಯಿ ಟಿಕೆಟ್ ಐದು ರೂಪಾಯಿ ಕೊಡ್ತಾರೆ, ನಾನು ಕೊಡ್ತೀನಿ. ಏಕೆಂದ್ರೆ ಅಷ್ಟು ಚೆನ್ನಾಗಿದೆ ಸಿನಿಮಾ.
ಫಸ್ಟ್ ಇದೊಂದು ರೆಕಾರ್ಡ್ ಅಣ್ಣ, ಫಸ್ಟ್ ಅಲ್ಲಿ ಹೊಸಬ್ರಿಗೆ ಸೀಟ್ ಇಲ್ಲದೆ ನಿಂತ್ಕೊಂಡು ನೋಡಿದ್ದಾರೆ. ಅದ್ರ ಬಗ್ಗೆ ಹೇಳಿ ಅಣ್ಣ, ಏನ್ ಅನಿಸ್ತು ಅದ್ರ ಬಗ್ಗೆ?
ನಿಜ, ನನ್ನ ಸಿನಿಮಾಗೆ ನಾನೇ ಸಿಟಿಲ್ದೆ ಹಿಂದೆ ನಿಂತ್ಕೊಂಡು ನೋಡಿರೋ ವಿಷಯ ಭಾಳ ಖುಷಿ ಆಗ್ತದೆ. ಏಕೆಂದ್ರೆ ಸಿ ಅದೊಂದು ಪ್ರೌಡ್ ಫೀಲಿಂಗ್ ನಮ್ಗೆ. ಏಕೆಂದ್ರೆ ಹೌಸ್ಫುಲ್ ಆಗಿ ಜನ ನಿಂತ್ಕೊಂಡು ನಾನು ಅವ್ರ ಜೊತೆ ನಿಂತ್ಕೊಂಡು ಸಿನಿಮಾ ನೋಡೋದಿದೆಯಲ್ಲ, ಅದು ಹೇಳ್ಕೊಳಾಗ್ತಾರೆ ಎಕ್ಸಾಕ್ಟ್. ಮತ್ತೆ ಇನ್ನೊಂದು ಸೆಕೆಂಡ್ ಮ್ಯಾಟ್ನಿಗೂ ಫುಲ್ ಆಗಿದೆ. ಸೊ ಭಾಳ ಖುಷಿ ಆಗ್ತದೆ. ಮತ್ತೆ ಮ್ಯಾಟ್ನಿನೂ ಕೂಡ ನಮ್ಮ ಜನ ಜೊತೆ ಮತ್ತೆ ಒಂದು ಶೋ ನೋಡಬೇಕು ಅಂತ ಮತ್ತೆ ನನಗೆ ಅನಿಸ್ತಿದೆ. ಈಗ ನನ್ನ ಸಿನಿಮಾ ನನಗೆ ಇಷ್ಟ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ನೋಡ್ಬೇಕು ನಮ್ಮ ಸಿನಿಮಾ.